ಶಾಲೆಗೆ ಹೋಗೋ ಮಕ್ಕಳ ಮುಖದಲ್ಲಿ ಸಂತೋಷ ತುಂಬಿರುತ್ತೆ, ಪಾಠ ಕೇಳೋ ಉತ್ಸಾಹ, ಲವಲವಿಕೆ ಎದ್ದು ಕಾಣ್ತಿರುತ್ತೆ. ಆದ್ರೆ ಈ ಜಿಲ್ಲೆ ಮಕ್ಕಳು ಜೀವ ಕೈಯಲ್ಲಿ ಹಿಡಿದು ಶಾಲೆಗೆ ಹೋಗೋ ಪರಿಸ್ಥಿತಿ ಇದೆ.
ಸರ್ಕಾರಿ ಪ್ರಾಥಮಿಕ ಶಾಲೆಯ ಸ್ಥಿತಿ ಅಧೋಗತಿ. ಜೀವ ಕೈಯಲ್ಲಿ ಹಿಡಿದು ಪಾಠ ಕೇಳ್ತಿದ್ದಾರೆ ಮಕ್ಕಳು. ಆಗ್ಲೋ ಈಗ್ಲೋ ಬೀಳೋ ಹಂತದಲ್ಲಿರೋ ಶಾಲಾ ಕಟ್ಟಡ, ಮುಗ್ಧ ಮಕ್ಕಳ ಬಲಿಗಾಗಿ ಕಾಯ್ತಾ ಇರೋ ಕೊಠಡಿ, ಜೀವ ಕೈಯಲ್ಲಿ ಹಿಡಿದು ಪಾಠ ಕೇಳ್ತಾ ಇರೋ ಮಕ್ಕಳು. ಈ ಎಲ್ಲಾ ದೃಶ್ಯಗಳು ಕಂಡುಬಂದಿದ್ದು ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ದೋರನಹಳ್ಳಿಯಲ್ಲಿ. ದೋರನಹಳ್ಳಿಯ ಸರ್ಕಾರಿ ಪ್ರಾಥಮಿಕ ಶಾಲೆ ಸ್ಥಿತಿ ಅಧೋಗತಿ ಅನ್ನುವಂತಾಗಿದೆ. ಬಿರುಕು ಬಿಟ್ಟ ಉದುರುತ್ತಿರುವ ಮೇಲ್ಛಾವಣಿಯ ಕಾಂಕ್ರೀಟ್ನಲ್ಲಿಯೇ ಶಿಕ್ಷಕರು ಪಾಠ ಮಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಈ ಶಾಲೆಯಲ್ಲಿ ಒಂದರಿಂದ ಎಂಟನೇ ತರಗತಿವರೆಗೆ ಆರುನೂರಕ್ಕೂ ಅಧಿಕ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡ್ತಿದ್ದಾರೆ. ಮಳೆ ಬಂದ್ರೆ ಸಾಕು ಅವಾಂತರ ಸೃಷ್ಟಿಯಾಗುತ್ತೆ. ಚರಂಡಿ ನೀರು ಹೋಗಲು ಅನ್ಯ ಮಾರ್ಗವಿಲ್ಲದೆ ಶಾಲಾ ಆವರಣದಲ್ಲಿಯೇ ನಿಂತಿರುತ್ತೆ. ಹೀಗಾಗಿ ಮಕ್ಕಳು ಅನಾರೋಗ್ಯದಿಂದ ನರಕ ಯಾತನೆ ಅನುಭವಿಸುತ್ತಿದ್ದಾರೆ.
ಇಲ್ಲಿ ನಮ್ಗೆ ಅಲ್ಲಿ ಎಲ್ಲ ರಾಡೆ ಇದೆ ರೀ, ಆಟ ಆಡೋಕೆ ತೊಂದರೆ ಆಗ್ಯದ ರೀ. ಎಲ್ಲ ಅಲ್ಲಿ ಬಂದು ಕಪ್ಪಿ ಮಸದೆಲ್ಲ ಕುಂತ್ರಿ, ಸೊಳ್ಳೆ ಕಡಿತೇವೆ ರೀ. ಸ್ವಲ್ಪ ಯಾವ್ದಾರ ವ್ಯವಸ್ಥೆ ಮಾಡಂತ ಹೇಳ್ರಿ ಎಲ್ಲ ರೀ. ಯಾವ ಸ್ವಲ್ಪ ಗೌರ್ಮೆಂಟ್ದವ್ರಿಗೆ ಎಲ್ಲ ವ್ಯವಸ್ಥೆ ಮಾಡಂತ ಹೇಳ್ರಿ. ಎಲ್ಲ ಆಟ ಆಡೋಕೆ ಎಲ್ಲ ಚುಕ್ಕಳ ತಿರ್ಗಾಡ್ತೇವೆ ರೀ, ಬುಳ್ಳಿ ಮಾಳಿ ಜಾರಿ ನೀರೆಲ್ಲ ಇಲ್ಲೇ ಒಳಗೆ ಸ್ಕೂಲ್ ಒಳಗೆ ಬರ್ತಾವೆ.
ಅಂದರೆ ಭಾಳ ಹೊಲ್ಸ ರೀ, ಎಲ್ಲ ರೋಡಿನ ನೀರುಗಳೆಲ್ಲ ಈ ಕಡೆ ಬರ್ತಾವೆ ರೀ. ಅದಕ್ಕೆ ಅಂತ ರೀ ವ್ಯವಸ್ಥೆ ಮಾಡ್ಬೇಕು ರೀ. ಏನಾನ ವಾಸನೆ ಬರ್ತದೆ ರೀ ಮತ್ತು ಹಂಗೆ ರೀ, ಅಲ್ಲಿ ಆಡಕ್ಕನ ಆಗಲ್ಲ ರೀ. ಇವಾಗ ಸ್ಪೋರ್ಟ್ಸ್ ಅವ್ರಿ ಆಡಕ್ಕಂದ್ರೆ ಆಗಲ್ಲ ರೀ. ಸ್ಪೋರ್ಟ್ಸ್ ಪ್ರಾಕ್ಟೀಸ್ ಮಾಡಕ್ಕೆ ಇಲ್ಲೇ ರೀ ಗ್ರಾಮ ಪಂಚಾಯತ್ ಮುಂದೆ ಮಾಡಕತ್ತೀವಿ ರೀ. ನೀರು ಸೋರ್ತಾವೆ ರೀ.
ಕಾ ಕಾಲು ಜಾರಿ ಬಿದ್ರೆ ಕೈ ಕಾಲು ಮುರಿತಾವೆ.
ಹ್ಞೂ ರೀ, ಸೋರ್ತಾವೆ ರೀ.
ವಿದ್ಯಾರ್ಥಿಗಳಿಗೆ ಇರೋ ಹನ್ನೊಂದು ಕೊಠಡಿಗಳ ಪೈಕಿ ಆರು ಕೊಠಡಿಗಳನ್ನ ಬಳಕೆ ಮಾಡಲಾಗ್ತಿದೆ. ದುರಂತ ಅಂದ್ರೆ ಐದು ಕೊಠಡಿಗಳು ಸಂಪೂರ್ಣವಾಗಿ ಹಾಳಾಗಿವೆ. ಮಕ್ಕಳಿಗೆ ಯಾವಾಗ ಏನಾಗುತ್ತೋ ಅನ್ನೋ ಆತಂಕ ಪೋಷಕರನ್ನ ಕಾಡ್ತಾ ಇದೆ. ಹೀಗಾಗಿ ಪೋಷಕರು ಶಾಲೆಗೆ ಮಕ್ಕಳನ್ನ ಕಳಿಸಲು ಹಿಂದೇಟು ಹಾಕ್ತಿದ್ದಾರೆ.
ಭಾಳ ಸಮಸ್ಯೆ ಅವ ಇಲ್ಲಿ. ಹುಡುಗರು ಸ್ಮೆಲ್ ಬರ್ತದೆ, ಊಟ ಮಾಡೋಂಗಿಲ್ಲ, ನಾಷ್ಟ ಮಾಡೋಂಗಿಲ್ಲ. ಏನದಂದ್ರೆ ಶಾಲೆ ವ್ಯವಸ್ಥೆ ಹುಡುಗರಿಗೆ ಬರ್ತಾವೆ, ರಾತ್ರಿ ಡ್ರಿಂಕ್ಸ್ ಮಾಡ್ತಾರೆ, ಎಲ್ಲದಲ್ಲೇ ಬಾತ್ರೂಮ್ ಮಾಡ್ತಾರೆ. ಮತ್ತೊಂದು ಏನೋ ಮೇಲಾಗಿ ಏನಂದ್ರೆ ಚಾವಿ ಮುರಿದು ಗೇಸಿಂದ ಏನದಂತಂದ್ರೆ ಬಾತ್ರೂಮ್ ಮಾಡ್ತಾರೆ, ಬುಕ್ಕಿದ್ದು ಒಳಗೆ ಹೋಗ್ಕೊಡ ಹೊರಗೆ ಹೋಗ್ಕೊಡ್ತಾರೆ. ಇದು ಏನಂದ್ರೆ ನೀರಿನ ಚರಂಡಿ ವ್ಯವಸ್ಥೆ ಇಲ್ಲ ಸರ್. ಇವೆಲ್ಲ ಸಾಲಿ ಬೀಳೋಕಾಗ್ಯಾವ, ರೋಗದೆಲ್ಲ ಇದು ಭಾಳ ಸಮಸ್ಯೆ ಅವ ರೀ. ನಮಗೆ ಭಾಳ ಸ್ಮೆಲ್ ಹೊಂಟದ ರೀ. ನೀವು ನೋಡಕತ್ತಿಲ್ಲ ಸರ್ ಹೆಂಗೆ ಹಿಡ್ದು ಮೂಗಿಗೆ ಎಂಬುದು.
ಶೈಕ್ಷಣಿಕವಾಗಿ ಹಿಂದುಳಿದ ಯಾದಗಿರಿ ಜಿಲ್ಲೆಯಲ್ಲಿ ಹಲವು ಸರ್ಕಾರಿ ಶಾಲೆಗಳ ಸ್ಥಿತಿ ಇದೇ ಆಗಿದೆ. ಇಷ್ಟಿದ್ರೂ ಅಧಿಕಾರಿಗಳು ಮಾತ್ರ ಕಣ್ಮುಚ್ಚಿ ಕುಳಿತಿದ್ದಾರೆ. ಕೂಡಲೇ ಶಿಕ್ಷಣ ಸಚಿವರು, ಅಧಿಕಾರಿಗಳು ಈ ಬಗ್ಗೆ ಗಮನ ಹರಿಸಬೇಕಿದೆ. Ganesha Mali Patil, news eighteen, Yadgir.